ಕಳೆದ 10 ವರ್ಷ ಆಡಳಿತ ನಡೆಸುವಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಸಂಪೂರ್ಣ ವಿಫಲರಾಗಿದ್ದಾರೆ ಎಂದು ಸಿದ್ದಾಪುರದಲ್ಲಿ ಕಾಂಗ್ರೆಸ್ ಜಿಲ್ಲಾ ಇಂಟೆಕ್ ವಿಭಾಗದ ಅಧ್ಯಕ್ಷ ಎನ್.ಟಿ ನಾಯ್ಕ್ ಆರೋಪಿಸಿದ್ದಾರೆ.
ಪಟ್ಟಣದ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಈಗ ಜನರ ಮುಂದೆ ಹೋಗಲು ನಿಮಗೆ ಯಾವುದೇ ರೀತಿ ಹಕ್ಕಿಲ್ಲ. ಸರ್ಕಾರದ ಯೋಜನೆಗಳನ್ನು ಮಾಧ್ಯಮ ಮೂಲಕ ಜನತೆಗೆ ತಿಳಿಸಿ ಜನರ ಸಮಸ್ಯೆಯನ್ನು ಆಲಿಸದೆ, ಒಂದು ಪತ್ರಿಕಾಗೋಷ್ಠಿ ನಡೆಸದೆ ಮಾಧ್ಯಮಗಳ ಸ್ವಾತಂತ್ರ್ಯವನ್ನ ಹತ್ತಿಕ್ಕಿದ್ದಾರೆ. ಗ್ಯಾರಂಟಿ ಬಗ್ಗೆ ಆರಂಭದಲ್ಲೇ ಟೀಕಿಸಿದ ಬಿಜೆಪಿಯವರು ಗ್ಯಾರಂಟಿಯನ್ನು ಘೋಷಣೆ ಮಾಡುತ್ತಿದ್ದಾರೆ ಎಂದರೆ ನಮ್ಮ ಸರ್ಕಾರ ನೀಡಿದ ಗ್ಯಾರಂಟಿ ಯೋಜನೆ ಯಶಸ್ವಿಯಾಗಿ ಜನತೆಗೆ ತಲುಪಿದೆ ಎಂದರ್ಥ. ಹಾಗಾಗಿ ತಾವು ಘೋಷಣೆ ಮಾಡಿದ್ದಾರೆ, ಆದರೆ ಅವರು ಕೊಡುವ ಗ್ಯಾರಂಟಿ ನಂಬಲು ಅಸಾಧ್ಯ ಎಂದು ಹೇಳಿದರು.
ನರೇಂದ್ರ ಮೋದಿಯವರಿಗೆ ಈ ಮೂಲಕ ನಾವು ಹೇಳ್ತಾ ಇರೋದು, ಮಾನ್ಯ ನರೇಂದ್ರ ಮೋದಿಯವರೇ, ನೀವು ಯಾವ ನೈತಿಕ ಹೊಣೆ ಹೊತ್ತು ನೈತಿಕತೆಯಿಂದ ಈ ರಾಜ್ಯಕ್ಕೆ ಬರ್ತಾ ಇದ್ದೀರಿ? ತೆರಿಗೆಯಲ್ಲಿ ನಮಗೆ ಅನ್ಯಾಯ ಮಾಡಿದ್ದೀರಿ, ರಾಜ್ಯದ ನಿಧಿಯನ್ನು ಕೊಡಬೇಕಂತ ಸಂದರ್ಭದಲ್ಲಿ ನಮಗೆ ಅನ್ಯಾಯ ಮಾಡಿದ್ದೀರಿ. ಇವತ್ತು ನೀವು ನಿಜವಾಗಿ ಮುಕ್ತವಾಗಿ ಮಾಡುವಂಥದ್ದು ರಾಷ್ಟ್ರವನ್ನು ಬಡತನ ಮುಕ್ತ ಭಾರತವನ್ನು ಮಾಡಬೇಕು, ನಿರುದ್ಯೋಗ ಮುಕ್ತ ಭಾರತವನ್ನು ಮಾಡಬೇಕು, ಭ್ರಷ್ಟಾಚಾರ ಮುಕ್ತ ಭಾರತವನ್ನು ಮಾಡಬೇಕು. ಈ ರಾಷ್ಟ್ರದಲ್ಲಿ ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡ್ತಾ ಇದ್ದೀರಿ.
ಅಚ್ಚೇ ದಿನ್ ಎಂದು ಹೇಳಿದ್ದರು. ಅದು ಅದಾನಿ ಅಂಬಾನಿಗೆ ಹೊರತು ಜನಸಾಮಾನ್ಯರಿಗೆ, ಬಡವರಿಗಲ್ಲ. ಪ್ರಜಾಪ್ರಭುತ್ವವನ್ನು ಕಗ್ಗೊಲೆ ಮಾಡಿದ್ದೀರಿ. ನಿಮ್ಮ ಆಡಳಿತದಲ್ಲಿ ಹಲವಾರು ರೀತಿಯಲ್ಲಿ ಜನತೆ ತೊಂದರೆ ಎದುರಿಸಿದ್ದಾರೆ. ಹಾಗಾಗಿ ಬಡವರು, ಕಾರ್ಮಿಕರು, ಕೂಲಿಕಾರರು, ಯುವಕರು ಕಾಂಗ್ರೆಸ್ ಪರವಾಗಿದ್ದಾರೆ. ಸರಳ, ಸಜ್ಜನ, ಸುಸಂಸ್ಕೃತ, ವಿದ್ಯಾವಂತ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರಿಗೆ ಹಸ್ತದ ಗುರುತಿಗೆ ಮತದಾರರು ಮತವನ್ನು ನೀಡುತ್ತಾರೆ. ನಾವು ಅತಿ ಹೆಚ್ಚು ಮತದಿಂದ ಗೆಲ್ಲುವ ವಿಶ್ವಾಸ ನಮಗಿದೆ ಎಂದು ಹೇಳಿದರು.
ನಿರಂಕುಶ ಪ್ರಜಾಪ್ರಭುತ್ವವನ್ನು ಇವತ್ತು ಜಗತ್ತಿನಲ್ಲಿ ಕಾಣ್ತಾ ಇದ್ರೆ ಅದು ಭಾರತದಲ್ಲಿ ಮಾತ್ರ, ಮೋದಿ ಮಾತ್ರ. ಇವತ್ತು ಕೇಂದ್ರ ಸರ್ಕಾರದ ವಿರುದ್ಧ, ನರೇಂದ್ರ ಮೋದಿಯವರ ದುರಾಡಳಿತದ ವಿರುದ್ಧ, ರೈತ ವಿರುದ್ಧ. ಕಾರಣ ಏನಂದ್ರೆ ಇವತ್ತಿದ್ದೀರಿ ಮಾಧ್ಯಮಗಳ ಸ್ವಾತಂತ್ರ್ಯವನ್ನು ಸಂಪೂರ್ಣವಾಗಿ ನಾಶ ಮಾಡಿದ್ದೀರಿ. ಕಾರಣ ಅಂದ್ರೆ ನಮ್ಮ ಹಿಂದಿನ ಎಲ್ಲಾ ಪ್ರಧಾನಮಂತ್ರಿಗಳು ನೋಡಿದ್ರೆ ಪ್ರತಿಯೊಬ್ಬರು ಕೂಡ ಪತ್ರಿಕೆಗೋಷ್ಠಿ ಮಾಡಿ ಮಾಧ್ಯಮದವರ ಸಲಹೆ ಸೂಚನೆಗಳನ್ನು ಪಡೆದು ಅಧಿಕಾರವನ್ನು ನಿರ್ವಹಿಸ್ತಾ ಇದ್ರು.
ಈ ವೇಳೆ ಕಾಂಗ್ರೆಸ್ ಪ್ರಮುಖ ಮುಖಂಡರಾದ ಬಾಬು ನಾಯ್ಕ್ ಕಡಕೇರಿ, ವಿನಾಯಕ್ ಕೊಂಡ್ಲಿ, ಪದ್ಮಾಕರ್, ಜೈರಾಮ್ ನಾಯ್ಕ್, ಮೋಹನ್ ಜೋಗಳೇಕರ್ ಮತ್ತಿತರರು ಉಪಸ್ಥಿತರಿದ್ದರು. ದಿವಾಕರ್ ನಾಯ್ಕ್, Nudisiri News, Siddapura.